ರಾಕಿಂಗ್ ಸ್ಟಾರ್ ಯಶ್ ನಟನೆಯ Kirataka ಸಿನಿಮಾ ಯಾರ್ ನೋಡಿರಲ್ಲ ಹೇಳಿ? ಹೊಟ್ಟೆ ಹುಣ್ಣಾಗಿಸುವಂತೆ ನಗಿಸುವ ಈ ಚಿತ್ರ ಯಶ್ ಸಿನಿ ಜರ್ನಿಗೆ ದೊಡ್ಡ ಯಶಸ್ಸು ತಂದುಕೊಡ್ತು. ಇದೇ ಸಿನಿಮಾ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟ ನಟಿ Oviya ಒಂದಲ್ಲ ಒಂದು ಕಾರಣಕ್ಕೆ ಸುದ್ದಿಯಾಗ್ತಾನೆ ಇರ್ತಾರೆ. ಇದೀಗ ನಟಿ Love, Breakup, ಲಿವಿಂಗ್ ಟುಗೆದರ್ ಬಗ್ಗೆ ಮುಕ್ತವಾಗಿ ಮಾತಾಡಿದ್ದಾರೆ. ನಟಿ Oviya Kirataka ಬೆಡಗಿ ಅಂತಾನೆ ಕನ್ನಡಿಗರಿಗೆ ಪರಿಚಯ. ಕಾಲಿವುಡ್ನಲ್ಲಿ ಹೆಚ್ಚು ಬ್ಯುಸಿಯಾಗಿದ್ದ Oviya ಈಗ ಅವಕಾಶಗಳಿಗಾಗಿ ಕಾಯ್ತಿದ್ದಾರೆ. ಸಿನಿಮಾ ಅವಕಾಶಗಳು ಕಡಿಮೆಯಾದಾಗ ಬಿಗ್ ಬಾಸ್ ರಿಯಾಲಿಟಿ ಶೋನಲ್ಲಿ ಸ್ಪರ್ಧಿಸಿದ್ರು. ಇಲ್ಲಿ ತಮ್ಮ ಸ್ಪೆಷಲ್ ಮ್ಯಾನರಿಸಂನಿಂದ ಹೆಸರು ಮಾಡಿದ್ರು. ಅಷ್ಟೇ ಅಲ್ಲ, ಸಹ ಸ್ಪರ್ಧಿ ಆರವ್ ಜೊತೆಗಿನ ಸಂಬಂಧದ ಕಾರಣಕ್ಕೂ ಚರ್ಚೆಗೆ ಕಾರಣವಾಗಿದ್ರು. ಆದ್ರೆ ಅದ್ಯಾಕೋ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಮುಂದುವರಿಸಲು ಆಸಕ್ತಿ ಇಲ್ಲ ಅಂತ ಹೇಳಿ ಬಿಗ್ ಬಾಸ್ ಮನೆಗಿಂದ ಹೊರಬಂದಿದ್ರು. ಬೋಲ್ಡ್ ಮಾತುಗಳಿಂದಲೇ ಗಮನ ಸೆಳೆಯುವ ನಟಿ Oviya ಈಗ ಸಂದರ್ಶನವೊಂದರಲ್ಲಿ Love, Breakup, ಲಿವಿಂಗ್ ಟುಗೆದರ್ ಬಗ್ಗೆ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಪ್ರೀತಿಯಲ್ಲಿ ಬಿದ್ದು ಮೋಸ ಹೋಗ್ತಾರೆ. ನಾನು ಕೂಡ ಈ ಮೊದಲು ರಿಲೇಶನ್ಶಿಪ್ನಲ್ಲಿದ್ದೆ, ಅದ್ಯಾವುದೂ ಕೈಗೂಡ್ಲಿಲ್ಲ. ಕೆಲವರು ಹಣಕ್ಕಾಗಿ ಮೋಸ ಮಾಡ್ತಾರೆ. ಇನ್ಮುಂದೆ ಲಿವಿಂಗ್ ಟುಗೆದರ್ ಸಂಬಂಧವನ್ನ ನಾನು ನಂಬಲ್ಲ. ನಿಮಗೆ ಅನ್ಸಿದ್ದನ್ನ ನೀವು ಮಾಡಿ ಅಂತ Kirataka ನಟಿ ಹೇಳಿದ್ದಾರೆ. ಇನ್ನು ಈ ಹಿಂದೆ Oviya ಲೈಂಗಿಕ ಆಸಕ್ತಿಯಿಂದ ಒಬ್ರನ್ನ ವರಸಿ ಅವನ ಸೇವೆ ಮಾಡೋಕೆ ಆಗಲ್ಲ, ನನ್ನ ಮನ್ಸು ಅದಕ್ಕೆ ಒಪ್ಪಲ್ಲ, ಎಲ್ಲರೂ ತಮ್ಮ ಆಸೆಗಳನ್ನ ಅಡವಿಟ್ಕೊಂಡು ಬದುಕ್ತಿದ್ದಾರೆ, ಮುಂದೆ ಕಾಲ ಕೂಡಿ ಬಂದ್ರೆ ಮಾತ್ರ ಮದುವೆ ಆಗ್ತೀನಿ ಅಂದಿದ್ರು. ಅದೇ ರೀತಿ ಇನ್ಮುಂದೆ ಲಿವಿಂಗ್ ಟುಗೆದರ್ ಸಂಬಂಧವನ್ನ ನಾನು ನಂಬಲ್ಲ ಅಂತ ಹೇಳಿದ್ದಾರೆ. ಅಂದಹಾಗೆ ಕೇರಳ ಮೂಲದವರಾದ Oviya ಎರಡ್ ಸಾವಿರದ ಹತ್ತರಲ್ಲಿ ಕಲಾವಣಿ ಸಿನಿಮಾ ಮೂಲಕ ತಮಿಳು ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ರು. ಆ ಬಳಿಕ ಮದಯನೈ ಕೂಟಂ, ಕಾಲಕಲಾಪು, ಮರೀನಾ, ಮುದರ್ಕೂಡಂ ಸೇರಿ ಹಲವು ಚಿತ್ರಗಳಲ್ಲಿ ನಟಿಸಿದ್ದಾರೆ. ಕನ್ನಡದಲ್ಲಿ Kirataka ಜೊತೆ ಮಿಸ್ಟರ್ ಮೊಮ್ಮಗ ಚಿತ್ರದಲ್ಲೂ ಮಿಂಚಿದ್ರು.